ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕಾರ್ನ ಮೈಲೇಜನ್ನು ಹೆಚ್ಚು ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಟೈರ್ನ ಗಾಳಿ ಒತ್ತಡ ಕಾಪಾಡಿಕೊಳ್ಳಿ. ನಿಮ್ಮ ಕಾರಿನ ಟೈರ್ಗಳಲ್ಲಿ ಕಡಿಮೆ ಗಾಳಿ ಇದ್ದರೆ ಕಾರನ್ನು ಓಡಿಸಲು ನಿಮ್ಮ ಎಂಜಿನ್ ಹೆಚ್ಚು ಶ್ರಮಿಸಬೇಕಾಗುತ್ತೆ. ಇದರಿಂದಾಗಿ ಕಾರಿನ ಪೆಟ್ರೋಲ್ ಕೂಡ ಶೇಕಡ ಮೂರರಷ್ಟು ಹೆಚ್ಚು ಬಳಕೆಯಾಗುತ್ತೆ. ನಿರ್ವಹಣೆ: ಏರ್ ಫಿಲ್ಟರ್, ಸ್ಪಾರ್ಕ್ ಪ್ಲಗ್ ಮತ್ತು ಎಂಜಿನ್ ಆಯಿಲ್ನನ್ನು ಸರಿಯಾದ ಸಮಯದಲ್ಲಿ ಬದಲಾಯಿಸುವ ಮೂಲಕ ಯಾವಾಗಲೂ ನಿಮ್ಮ ಕಾರಿನ ನಿರ್ವಹಣೆಯನ್ನು ನೋಡಿಕೊಳ್ಳಿ. ಟ್ರಾಫಿಕ್ನಲ್ಲಿ ಜಾಗರೂಕರಾಗಿರಿ. ಟ್ರಾಫಿಕ್ ಸಿಗ್ನಲ್ನಲ್ಲಿ ನೀವು ಕಾರನ್ನು ನಿಲ್ಲಿಸಿದಾಗ ಅಥವಾ ನೀವು ಕಾರನ್ನು ನಿಲ್ಲಿಸಿದ ಸಂದರ್ಭದಲ್ಲಿ ಕಾರಿನ ಎಂಜಿನ್ ಸಂಪೂರ್ಣವಾಗಿ ಆಫ್ ಆಗುವಂತೆ ನೋಡಿಕೊಳ್ಳುವುದು ಉತ್ತಮ. ಕಾರನ್ನು ಓವರ್ಲೋಡ್ ಮಾಡುವುದನ್ನು ತಪ್ಪಿಸಿ. ಕಾರು ಓವರ್ಲೋಡ್ ಆಗಿದ್ದರೆ ಮೈಲೇಜ್ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಆದ್ದರಿಂದ ಕಾರ್ನಲ್ಲಿ ಅನಗತ್ಯ ವಸ್ತುಗಳನ್ನು ಹೇರಬೇಡಿ. ಕಾರಿನಲ್ಲಿ ಎಷ್ಟು ಜಾಗವಿದೆಯೋ ಅಷ್ಟು ಜನ ಕುಳಿತುಕೊಳ್ಬೇಕು. ಮಿತಿಗಿಂತ ಹೆಚ್ಚಿನ ಪ್ರಯಾಣಿಕರನ್ನು ಕಾರಿನೊಳಗೆ ತುಂಬುವುದರಿಂದ ಎಂಜಿನ್ ಮೇಲೆ ಒತ್ತಡ ಬೀಳುತ್ತದೆ ಮತ್ತು ಮೈಲೇಜ್ ಕಡಿಮೆಯಾಗುತ್ತೆ. ಕಾರ್ನ ಬೂಟ್ ಸ್ಪೇಸ್ನಲ್ಲಿ ಅನಗತ್ಯ ವಸ್ತುಗಳನ್ನು ಇಡಬೇಡಿ. ಸೂಕ್ಷ್ಮವಾಗಿ ಚಾಲನೆ ಮಾಡಿ. ಜೋರಾಗಿ ಬ್ರೇಕ್ ಹಾಕುವುದು, ವೇಗವನ್ನು ಹಠಾತ್ತನೆ ಹೆಚ್ಚಿಸುವುದರಿಂದ ಕಾರಿನ ಎಂಜಿನ್ ಮೇಲೆ ಒತ್ತಡ ಬೀಳುತ್ತದೆ. ಇದು ಪೆಟ್ರೋಲ್ ಅಥವಾ ಡೀಸೆಲ್ ಬಳಕೆಯನ್ನು ಹೆಚ್ಚಿಸುತ್ತದೆ. ಟ್ರಾಫಿಕ್ ಜಾಮ್ ತಪ್ಪಿಸಿ. ದಟ್ಟಣೆ ಇರುವ ರಸ್ತೆಗಳ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಿ. ಹೀಗೆ ಮಾಡುವುದರಿಂದ ಕಾರಿನ ಎಂಜಿನ್ ಒತ್ತಡ ಕಡಿಮೆಯಾಗುತ್ತದೆ. ಎಂಜಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಹಾಳಾಗಿರುವ ಏರ್ ಫಿಲ್ಟರ್ ಮತ್ತು ಮುಚ್ಚಿ ಹೋಗಿರುವ ಏರ್ ಫಿಲ್ಟರ್ ಗಾಳಿಯ ಹರಿವನ್ನು ತಡೆಯುತ್ತದೆ ಮತ್ತು ಇಂಧನ ಮಿಶ್ರಣದಲ್ಲಿ ಆಮ್ಲಜನಕವನ್ನು ಕಡಿಮೆ ಮಾಡುತ್ತದೆ. ಇದಕ್ಕಾಗಿ ನಿಯಮಿತವಾಗಿ ಕಾರನ್ನು ಸರ್ವಿಸ್ ಮಾಡಿಸಿ. ವಾಹನವನ್ನು ಸರ್ವಿಸ್ ಮಾಡಿಸುವುದರಲ್ಲಿ ನಿರ್ಲಕ್ಷ್ಯ ಬೇಡ. ನಿಯಮಿತವಾಗಿ ಕಾರನ್ನು ಸರ್ವಿಸ್ ಮಾಡಿಸಿದಾಗ ಇಂಜಿನ್ ಸೇರಿದಂತೆ ಎಲ್ಲ ಭಾಗಗಳು ಸರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಕಾರು ಹೆಚ್ಚು ಮೈಲೇಜ್ ನೀಡುತ್ತದೆ. ಕ್ರಮಬದ್ಧ ಕಾರು ಚಾಲನೆ. ಕಾರ್ ಡ್ರೈವಿಂಗ್ ಕ್ರಮಬದ್ಧವಾಗಿದ್ದರೆ ನಿಮ್ಮ ಕಾರು ಉತ್ತಮ ಮೈಲೇಜ್ ನೀಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ತಮ್ಮ ಇಷ್ಟದಂತೆ ಕಾರುಗಳನ್ನು ಓಡಿಸುತ್ತಾರೆ. ಅನೇಕ ಬಾರಿ ಕೆಟ್ಟ ಕಾರ್ ಡ್ರೈವಿಂಗ್ ಅಪಘಾತಗಳಿಗೂ ಕೂಡ ಕಾರಣವಾಗುತ್ತದೆ. ಈ ರೀತಿಯ ಡ್ರೈವಿಂಗ್ ಕಾರಿನ ಮೈಲೇಜ್ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಅನವಶ್ಯಕವಾಗಿ ಕಾರ್ನ ಎ ಸಿಯನ್ನು ಹಾಕಬೇಡಿ. ಕಾರ್ ಚಾಲನೆ ಮಾಡುವಾಗ ಗಮನದಲ್ಲಿಟ್ಟುಕೊಳ್ಳಬೇಕಾದ ಕೆಲವು ವಿಷಯಗಳಿವೆ. ಅದರಲ್ಲಿ ಹವಾನಿಯಂತ್ರಣವನ್ನು ಹೆಚ್ಚು ಇಟ್ಟುಕೊಳ್ಳುವುದರಿಂದ ಹೆಚ್ಚಿನ ಇಂಧನ ಖರ್ಚಾಗುತ್ತದೆ. ಶೀತ, ಚಳಿಗಾಲ ಮತ್ತು ಮಳೆಯಲ್ಲಿ ಕಾರ್ ಎ ಸಿ ಬಳಕೆಯನ್ನು ಕಡಿಮೆ ಮಾಡಬೇಕು. ಧನ್ಯವಾದಗಳು. ಶುಭ ದಿನ.